ಸಾರ್ವಜನಿಕ ಹಿತೈಷಿ ಬಂಧುಗಳೇ, ನಾನು ನಿಮಗೆ ಒಂದು ಇ ಬೈ ಆ್ಯಪ್ ಬಗ್ಗೆ ಮಾಹಿತಿ ನೀಡಲು ಇಚ್ಛಿಸುತ್ತೇನೆ. ಏಕೆಂದರೆ ಇದು ಈ ದೂರಿಗೆ ಸಂಬಂಧಿಸಿದಾಗಿದೆ. ಇ ಬಯೋ ಆ್ಯಪ್ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದೆ. ಇದರಲ್ಲಿ ಭಾರತದ ಎಲ್ಲ ರಾಜ್ಯಗಳಲ್ಲಿ ಎಷ್ಟು ಎಷ್ಟು ಸಂಶೋಧನಾ ಕೇಂದ್ರಗಳಿವೆ ಎಂದು ಮಾಹಿತಿ ನೀಡುತ್ತದೆ. ಈ ಬಯೋ ಆ್ಯಪ್ನ ಉದ್ದೇಶ ಭಾರತದಲ್ಲಿ ನಡೆಯುತ್ತಿರುವ ಹಲವಾರು ಮಾನವ ಸಂಶೋಧನೆಗಳ ಬಗ್ಗೆ ಮಾಹಿತಿ ನೀಡುತ್ತದೆ. ಏಕೆಂದರೆ ಈ ಸಂಶೋಧನೆ ಮಾನವರ ಮೇಲೆ ನಡೆಯುವ ಸಂಶೋಧನೆ ಆಗಿರುವುದರಿಂದ ಮತ್ತು ಈ ಸಂಶೋಧನೆಗಳಿಗೆ ಮಾನವರ ಬೇಡಿಕೆ ಅತ್ಯಧಿಕವಾಗಿರುವುದರಿಂದ ಈ ಬಯಾಪ್ ನಿರ್ಮಾಣವಾಗಿದೆ. ಈ ಬಯಾಪ್ನಲ್ಲಿ ಯಾವ ಯಾವ ಸಂಶೋಧನೆಗಳಿಗೆ ಎಷ್ಟು ಎಷ್ಟು ಹಣ ನೀಡಲಾಗುತ್ತದೆ ಮತ್ತು ಯಾವ ಯಾವ ಗುಣಮಟ್ಟದ ಮಾನವರ ಅವಶ್ಯಕತೆ ಇದೆ ಎಂದು ಮಾಹಿತಿ ತಿಳಿಸುತ್ತದೆ. ಅದರಂತೆ ಕುಟುಂಬದ ನಿರ್ವಹಣೆಗೆ ಹಣದ ಅವಶ್ಯಕತೆ ಇರುವವರು ವಿಧಿಯಿಲ್ಲದೆ ಈ ಸಂಶೋಧನೆಗೆ ಪದೇ ಪದೇ ಒಳಗಾಗುತ್ತಾರೆ. ಹಾಗಂತ ಅಲ್ಲಿನ ಕ್ಲಿನಿಕಲ್ ಲ್ಯಾಬ್ ಸಿಬ್ಬಂದಿಗಳು ಬಲವಂತವಾಗಿ ಮೋಸದಿಂದ ಸಹಿ ಹಾಕಿಸಿಕೊಂಡು ಸಂಶೋಧನೆಗೆ ಒಳಪಡಿಸುವುದಿಲ್ಲ. ಬದಲಾಗಿ ಸಂಶೋಧನೆಗಳಿಗೆ ಸಂಬಂಧಿಸಿದ ಎಲ್ಲ ಸಂಪೂರ್ಣ ದಾಖಲೆಗಳನ್ನು ಅವರಿಗೆ ನೀಡಿ ಓದಿಕೊಳ್ಳಲು ಬಹಳಷ್ಟು ಸಮಯಾವಕಾಶ ನೀಡುತ್ತಾರೆ. ತದನಂತರ ಸ್ವಯಂ ಸೇವಕರು ಎಲ್ಲ ಪುಟಗಳನ್ನು ಓದಿ ಅರ್ಥ ಮಾಡಿಕೊಂಡರೂ ಸಹ ಅಲ್ಲಿನ ಕಾರ್ಯಕರ್ತರು ಇನ್ನೊಂದು ಬಾರಿ ಸಂಪೂರ್ಣ ಮಾಹಿತಿಯನ್ನು ಎರಡು ಮೂರು ಗಂಟೆಗಳ ಕಾಲ ಸ್ವಯಂ ಸೇವಕರಿಗೆ ಓದಿ ಸಂಶೋಧನೆಯ ಸಂಪೂರ್ಣ ಮಾಹಿತಿಯನ್ನು ತಿಳಿಸುತ್ತಾರೆ. ತದನಂತರ ಒಬ್ಬೊಬ್ಬರನ್ನೇ ಕರೆದು ಸಂಶೋಧನೆಯ ಬಗ್ಗೆ ಸ್ವಯಂ ಸೇವಕರನ್ನು ವಿಡಿಯೋ ರೆಕಾರ್ಡಿಂಗ್ ಮಾಡುತ್ತಾ ಕೇಳುತ್ತಾರೆ. ಅವರಿಗೆಲ್ಲ ತಿಳಿದಿದೆ ಎಂದು ತಿಳಿದ ನಂತರ ಮತ್ತು ಈ ಸಂಶೋಧನೆಗೆ ಒಪ್ಪಿಗೆ ಸೂಚಿಸಿದ ನಂತರ ಅವರಿಂದ ಸಂಶೋಧನಾ ಸಮ್ಮತಿ ಪತ್ರಕ್ಕೆ ಸಹಿ ಹಾಕಿಸಿಕೊಂಡು ಅವರನ್ನು ಸಂಶೋಧನೆ ಬಳಸಿಕೊಳ್ಳುತ್ತಾರೆ. ಈ ಪ್ರೊಸೀಜರು ಒಂದು ಇಲ್ಲ ಎರಡು ದಿನ ತೆಗೆದುಕೊಳ್ಳುತ್ತದೆ. ಹಾಗೂ ಈ ಸಂಶೋಧನಾ ಕೇಂದ್ರಗಳು ಅತ್ಯಂತ ವೈಜ್ಞಾನಿಕವಾಗಿದ್ದು ಯಾವುದೇ ಸಮಸ್ಯೆ ಸ್ವಯಂ ಸೇವಕರಿಗೆ ಬರದಂತೆ ನೋಡಿಕೊಳ್ಳುವಂಥ ಸೌಲಭ್ಯ ಹೊಂದಿರುತ್ತವೆ. ಇಲ್ಲಿಗೆ ಎಷ್ಟೋ ಪುರುಷರು, ಮಹಿಳೆಯರು ತಮ್ಮ ಜೀವನ ನಿರ್ವಹಣೆಗೆ ಹಣದ ಅವಶ್ಯಕತೆ ಇರುವವರು ಬರುತ್ತಾರೆ. ಇಲ್ಲಿಗೆ ಬರುವ ಮಹಿಳಾ ಸ್ವಯಂ ಸೇವಕರು ಸಹ ತಮ್ಮ ಗರ್ಭದಲ್ಲಿ ಇರುವ ಮಗುವನ್ನು ಸಹ ಎಷ್ಟು ಹಣದ ಬೇಡಿಕೆ ಇಟ್ಟರೂ ತಮ್ಮ ಮಗುವನ್ನು ಸಂಶೋಧನೆಗೆ ಬಳಸಿಕೊಳ್ಳಲು ಒಪ್ಪಿಗೆ ನೀಡುವುದಿಲ್ಲ. ಕಾರಣ, ಈ ಸಂಶೋಧನೆ ಮಗುವಿನ ಮೇಲೆ ಎಷ್ಟು ಅಪಾಯಕಾರಿ ಎಂದು ಈ ಸ್ವಯಂ ಸೇವಕರಿಗೆ ತಿಳಿದಿದೆ. ಅಂಥದ್ರಲ್ಲಿ ಈ ಸಂಶೋಧನೆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲದ ನಾವು ಹೇಗೆ ಈ ಸಂಶೋಧನೆ ಬಗ್ಗೆ ಒಪ್ಪಿಕೊಳ್ಳಲು ಸಾಧ್ಯ? ನೀವೇ ಯೋಚನೆ ಮಾಡಿ. ಇನ್ನೊಂದು ವಿಷಯ, ಅಂಥ ದೊಡ್ಡ ದೊಡ್ಡ ಕ್ಲಿನಿಕಲ್ ರಿಸರ್ಚ್ ಲ್ಯಾಬ್, ಅತ್ಯಂತ ಉತ್ಕೃಷ್ಟ ಸೌಲಭ್ಯ ಇರುವಂತಹ ರಿಸರ್ಚ್ ಸೆಂಟರ್ ಇದ್ದರೂ ಅವರು ಸರ್ಕಾರಿ ಆಸ್ಪತ್ರೆಯಲ್ಲಿ ಗರ್ಭಿಣಿ ಮಹಿಳೆಯರ ಮೇಲೆ ಈ ಅಪಾಯಕಾರಿ ಸಂಶೋಧನೆ ಏಕೆ ಮಾಡಬೇಕು?
ಮತ್ತು ಅಂಥ ವೈಜ್ಞಾನಿಕ ಯಂತ್ರೋಪಕರಣಗಳು ಕೂಡ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವುದಿಲ್ಲ. ಆದರೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಏಕೆ ಈ ಸಂಶೋಧನೆ ಮಾಡಬೇಕು? ಏಕೆಂದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಅತಿ ಹೆಚ್ಚು ಗರ್ಭಿಣಿ ಮಹಿಳೆಯರು ಲಭ್ಯವಿರುವುದರಿಂದ ಮತ್ತು ಅವರಲ್ಲಿ ವೈದ್ಯಕೀಯ ಜ್ಞಾನದ ಕೊರತೆ ಮತ್ತು ವೈದ್ಯರನ್ನು ಸಂಪೂರ್ಣವಾಗಿ ನಂಬುತ್ತಾರೆ ಮತ್ತು ಅವರನ್ನು ವೈದ್ಯಕೀಯವಾಗಿ ಎಷ್ಟು ಶೋಷಿಸಿದರೂ ಯಾರೂ ಪ್ರಶ್ನೆ ಮಾಡುವುದಿಲ್ಲ. ಇದನ್ನೇ ಬಂಡವಾಳವಾಗಿಸಿಕೊಂಡು ಈ ಬಡ ಗರ್ಭಿಣಿ ಮಹಿಳೆಯರನ್ನು, ಅವರ ಗರ್ಭದಲ್ಲಿರುವ ಏನೂ ಅರಿಯದ ಹಸುಗೂಸನ್ನು ಸಂಶೋಧನೆಗೆ ಬಳಸಿಕೊಳ್ಳುತ್ತಾರೆ. ಹಾಗೆ ನೀವು ಗರ್ಭಿಣಿ ಮಹಿಳೆಯರ ಕ್ಲಿನಿಕಲ್ ರಿಸರ್ಚ್ ಎಂದು ಗೂಗಲ್ ಸರ್ಚ್ ಮಾಡಿ. ಈ ಸಂಶೋಧನೆ ಗರ್ಭಿಣಿ ಮಹಿಳೆಯರ ಮೇಲೆ ಎಷ್ಟು ಅಪಾಯಕಾರಿ ಎಂದು ತಿಳಿಯುತ್ತದೆ ಮತ್ತು ಮಕ್ಕಳಿಗೆ ಎಷ್ಟು ಸಮಸ್ಯೆಯಾಗುತ್ತದೆ ಎಂದು ತಿಳಿಯುತ್ತದೆ. ಇನ್ನೊಂದು ವಿಷಯ, ಈ ಸಂಶೋಧನೆ ನಮಗೆ ಸಂಬಂಧ ಇಲ್ಲ ಎಂದು ತಿಳಿದುಕೊಳ್ಳಬೇಡಿ. ಈ ಸಂಶೋಧನೆಯಿಂದ ಎಷ್ಟು ಮಕ್ಕಳಿಗೆ ಸೈಡ್ ಎಫೆಕ್ಟ್ ಆಗಿದೆಯೋ ಗೊತ್ತಿಲ್ಲ, ಎಷ್ಟು ಮಕ್ಕಳು ಅಂಗವಿಕಲರಾಗಿದ್ದಾರೋ ಗೊತ್ತಿಲ್ಲ, ಎಷ್ಟು ಮಕ್ಕಳು ಮರಣ ಹೊಂದಿದ್ದಾರೋ ಗೊತ್ತಿಲ್ಲ, ಈ ಸಂಶೋಧನೆಗೆ ಒಳಗಾದ ಎಷ್ಟೋ ಮಕ್ಕಳಿಗೆ ಮುಂದೆ ಅವರಿಗೆ ಮಕ್ಕಳಾಗುತ್ತಾವೋ ಇಲ್ಲೋ ಗೊತ್ತಿಲ್ಲ. ಈ ಸಂಶೋಧನೆ ಹೀಗೆ ಮುಂದುವರೆದರೆ ಮುಂದೆ ಇದೇ ಪರಿಸ್ಥಿತಿ ನಿಮ್ಮ ಕುಟುಂಬದ ಗರ್ಭಿಣಿ ಮಹಿಳೆಯರಿಗೆ ಬರಬಹುದು. ಆಗ ಈ ಸಂಶೋಧನೆಗೆ ಹಾಗೆ ಯೋಚಿಸುವುದಕ್ಕಿಂತ ಮಾನವೀಯತೆ ದೃಷ್ಟಿಯಿಂದ ಈಗ ಈ ಸಂಶೋಧನೆ ಬಗ್ಗೆ ಯೋಚಿಸಿ. ಮಕ್ಕಳು ದೇವರ ಸಮಾನ ಎಂದು ನಮ್ಮ ಸಮಾಜ ಭಾವಿಸುತ್ತದೆ ಮತ್ತು ಆ ಮಗು ಒಂದು ಕುಟುಂಬದ ಸಂತೋಷ ಮತ್ತು ಭವಿಷ್ಯವಾಗಿರುತ್ತದೆ. ಅವರನ್ನು ಕಾಪಾಡಬೇಕಾಗಿರುವುದು ನಮ್ಮ ಜವಾಬ್ದಾರಿ. ಆಲ್ರೆಡಿ ನನ್ನ ಮಗಳಿಗೆ ಮತ್ತು ಇತರ ಮಕ್ಕಳಿಗೆ ಈ ಪರಿಸ್ಥಿತಿ ಇದೆ. ಆದ್ದರಿಂದ ನನ್ನ ಮಗಳಿಗೆ ಮತ್ತು ಇತರೆ ಮಕ್ಕಳಿಗೆ ಆದ ಈ ಪರಿಸ್ಥಿತಿ ಮುಂದೆ ಯಾರಿಗೂ ಆಗಬಾರದೆಂದು ಈ ಹೋರಾಟ ಮುಂದುವರಿಸಿದ್ದೇನೆ. ಆ ಮಕ್ಕಳನ್ನು ರಕ್ಷಣೆ ಮಾಡಬೇಕಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ದಾಖಲೆ ಸಹಿತ ಎಲ್ಲ ಸರ್ಕಾರಿ ಇಲಾಖೆಯಲ್ಲೂ ದೂರು ನೀಡಿದ್ದರು ಯಾವುದೇ ಇಲಾಖೆ ಯಾವುದೇ ವಿಚಾರಣೆ ನ್ಯಾಯಯುತವಾಗಿ ಮಾಡಿಲ್ಲ. ಕಾರಣ, ಇಲ್ಲಿ Davanagere M L A Shamanur Shivashankarappa ಕುಟುಂಬಕ್ಕೆ ಸಂಬಂಧಿಸಿದ ಬಾಪೂಜಿ ಆಸ್ಪತ್ರೆ ಮತ್ತು J J M medical college ಹಾಗೂ ಜೆ ಜೆ ಎಂ ಕಾಲೇಜಿನ ಕೋ ಪ್ರಿನ್ಸಿಪಲ್ ಲತಾ ಎಂಬುವರು ಇರುವುದರಿಂದ ಈ ಕೇಸನ್ನು ಮುಚ್ಚಿಹಾಕಲು ಎಲ್ಲ ರೀತಿಯಿಂದಲೂ ಪ್ರಯತ್ನಿಸಲಾಗಿದೆ. ಈ ಸಂಶೋಧನೆ ಕೇವಲ ದಾವಣಗೆರೆಗೆ ಮಾತ್ರ ಸೀಮಿತವಾಗಿಲ್ಲ, ಇಡೀ ಕರ್ನಾಟಕದಲ್ಲಿ ನಡೆಯುತ್ತಿದೆ. ಇದು ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಯಲ್ಲಿ ಈ ಸಂಶೋಧನೆ ನಡೆಯುತ್ತಿದೆ. ಕೆಲವು ವೈದ್ಯರು ತಮಗೆ ಬೇಕಾಗಿರುವ ಸಣ್ಣ ಪುಟ್ಟ ಹಣಕ್ಕಾಗಿ ಸಾವಿರಾರು ಕುಟುಂಬದ ಸಂತೋಷ ಮತ್ತು ಭವಿಷ್ಯವನ್ನು ನಾಶ ಮಾಡೋಕೆ ನಿಂತಿದ್ದಾರೆ. ಇದರ ವಿಷಯವಾಗಿ ಕೆಲವು ಸಾಮಾಜಿಕ ಮುಖಂಡರನ್ನು ಭೇಟಿ ಮಾಡಿ ಈ ಸಂಶೋಧನೆ ಬಗ್ಗೆ ಹೇಳಿ ನ್ಯಾಯ ಕೊಡಿಸೋಕೆ ಮನವಿ ಮಾಡಿದ್ದೆ. ಅವರೆಲ್ಲರೂ ಈ ಸಂಶೋಧನೆ ಗರ್ಭಿಣಿ ಮಹಿಳೆಯರ ಮೇಲೆ ಅಪಾಯಕಾರಿ, ಇದರ ಬಗ್ಗೆ ಉಗ್ರವಾಗಿ ಹೋರಾಟ ಮಾಡುವುದಾಗಿ ಭರವಸೆ ನೀಡಿದರು. ಕೆಲವು ದಿನಗಳ ನಂತರ ಅವರನ್ನು ಭೇಟಿ ಮಾಡಿದಾಗ ಅವರು ಈ ಕೇಸಲ್ಲಿ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳ ವಿರೋಧ ಕಟ್ಟಿಕೊಳ್ಳಬೇಕಾಗುತ್ತದೆ, ಆದ್ದರಿಂದ ಈ ವಿಷಯ ಇಲ್ಲೇ ಬಿಡು, ಬೇಕಾದರೆ ಪರಿಹಾರ ಕೊಡಿಸುತ್ತೇವೆ ಎಂದು ಹೇಳುತ್ತಾರೆ.
ಇನ್ನು ಕೆಲವು ಮುಖಂಡರು ಇದರ ಬಗ್ಗೆ ನಮ್ಮ ಅಧ್ಯಕ್ಷರ ಜೊತೆ ಮಾತುಕತೆ ಮಾಡಿದ್ದೇವೆ, ಅವರ ಉತ್ತರಕ್ಕಾಗಿ ಕಾಯುತ್ತಿದ್ದೇವೆ ಎಂದು ಹೇಳುತ್ತಾರೆ. ಹಾಗೆ ಇನ್ನು ಕೆಲವು ಮುಖಂಡರು ಇದು ಸಣ್ಣ ಪುಟ್ಟ ವಿಷಯ ಅಲ್ಲ, ಇದಕ್ಕೆ ಸ್ಟೂಡೆಂಟ್ ಸಪೋರ್ಟ್ ತೆಗೆದುಕೋ, ಇಲ್ಲ ಅಂದರೆ ನಿನಗೆ ನಮ್ಮ ಮಾತ್ರ ನ್ಯಾಯ ನಿನಗೆ ಮಾತ್ರ ನ್ಯಾಯ ಮಾತ್ರ ಸಿಗೋಲ್ಲ, ಮತ್ತು ನಿನಗೂ ಸಹ ಭಾಳ ಅಪಾಯವಿದೆ ಎಂದಿದ್ದಾರೆ. ಅದಕ್ಕೆ ನಾಳೆಯಿಂದ ನಾನು ನ್ಯಾಯಕ್ಕಾಗಿ ಚಿತ್ರದುರ್ಗ ಕಾಲೇಜ್ ಸ್ಟೂಡೆಂಟ್ ಮೊರೆ ಹೋಗಲು ತೀರ್ಮಾನಿಸಿದ್ದೇನೆ. ದೇವರು ನಮಗೆ ಸಹಾಯ ಮಾಡಲು ಯಾವ ರೂಪದಲ್ಲಿ ಬರುತ್ತಾನೋ ನೋಡಬೇಕು. ದಯವಿಟ್ಟು ಮಾನವೀಯತೆ ಇರುವ ಪ್ರತಿಯೊಬ್ಬರು ಈ ಗ್ರೂಪಲ್ಲಿ ಕಳಿಸಿದ ಎಲ್ಲ ಸಂಪೂರ್ಣ ದಾಖಲೆಗಳನ್ನು ನಿಮಗೆ ಸಂಬಂಧಿಸಿದ ಯಾವುದಾದರೂ ಸೋಷಿಯಲ್ ಮೀಡಿಯಾ ಮತ್ತು ವಾಟ್ಸಪ್ ಗ್ರೂಪ್ಗೆ ಶೇರ್ ಮಾಡಿ. ಇದರಿಂದ ಎಷ್ಟೋ ಗರ್ಭಿಣಿ ಮಹಿಳೆ ಮತ್ತು ಮಕ್ಕಳ ಜೀವ ಉಳಿಸಿದ ಪುಣ್ಯ ನಿಮಗೂ ಸಿಗುತ್ತದೆ. ಧನ್ಯವಾದಗಳು.